ಬಡವರಿಗೆ ಮನೆ ನೀಡೋಕೆ ಉದ್ದೇಶಿಸಿರುವ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಜಿಲ್ಲೆಯಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಅಂತ ಆಮ್ ಆದ್ಮಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಅಗಿಲೆ ಯೋಗೇಶ್ ಆರೋಪಿಸಿದರು. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳೋಕೆ ಲೋಕಾಯುಕ್ತಕ್ಕೆ ಅಧಿಕೃತ ದೂರು ಸಲ್ಲಿಸಲಾಗುತ್ತೆ ಅಂತ ಅವರು ತಿಳಿಸಿದರು. ನಂತರ ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಅಂತ ಆಮ್ ಆದ್ಮಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಅಗಿಲೆ ಯೋಗೇಶ್ ಆರೋಪಿಸಿದರು. ಬಡ ಜನರ ಹಕ್ಕಿನ ಹಣವನ್ನ ಭ್ರಷ್ಟ ಅಧಿಕಾರಿಗಳು ಲೂಟಿ ಮಾಡ್ತಿದ್ದಾರೆ. ಸರ್ಕಾರ ನಿರ್ಲಕ್ಷಿಸಿದರೆ ಜನ ಚಳುವಳಿ ಎಬ್ಬಿಸ್ತೇವೆ. ಲೋಕಾಯುಕ್ತದಲ್ಲಿ ದೂರು ದಾಖಲಿಸಿ ಕಾನೂನು ಮತ್ತು ಸಾರ್ವಜನಿಕ ಹೋರಾಟ ಮುಂದುವರಿಸುತ್ತೇವೆ ಅಂತ ಯೋಗೇಶ್ ಎಚ್ಚರಿಸಿದರು.
ಗ್ರಾಮ ಪಂಚಾಯತಿ ಸದಸ್ಯರು ಇಲ್ಲೇ ಇದ್ದಾರೆ. ಒಂದ್ ಮನೆ ಬೇಕು ಅಂತ ಎಷ್ಟು ನರಳಾಡ್ತಾರೆ ಅಂತ ಅಂದ್ರೆ ಅದ್ ಹೇಳ್ಬಾರ್ದು ಸರ್. ಅವ್ರಿಗೆಲ್ಲ ಒಂದ್ ಸೂರಾಗ್ಲಿ ಅಂತ ಈ ಜನರ ತೆರಿಗೆ ಹಣನ ಸರ್ಕಾರ ನೀವು ಓದ್ತೀನಿ ಅಂದ್ರೆ ಎಲ್ಲರಿಗೂ ಕೊಡ್ತೀನಿ. ಯಾರ್ಯಾರ ಫಲಾನುಭವಿಗಳು, ಯಾರ್ಯಾರ ಅಕೌಂಟ್ ಫಲಾನುಭವಿ ಅಲ್ಲದೆ ಯಾರ ಅಕೌಂಟಿಗೆ ದುಡ್ಡು ಹೋಗಿದೆ, ಅದೆಲ್ಲ ಇದೆ ಸರ್. ಎಲ್ಲ ನಾವು ಒಂದು ತಿಂಗಳಿಂದ ಇದೆಲ್ಲನೂ ಏನ್ ಸರ್? ಸರ್, ಪ್ರತಿ ತಿಂಗಳು ಅದನ್ನ ಪೂರ್ತಿ ನಿಮಗೆ ಲೆಕ್ಕ ಕೊಡ್ತೀನಿ ಸರ್. ಒಂದೊಂದು ಜಿಲ್ಲೆಗೆ ಅಲ್ಲ, ಒಂದೊಂದು ತಾಲೂಕಿಗೆ 2-2 ಕೋಟಿ ದುಡ್ಡು ಬಂದಿದೆ ಸರ್ ಅನುದಾನ ಸರ್. ಈಗ ಒಂದು ನಮ್ಮ ಇದು ಹೆಚ್ಚು ಕಮ್ಮಿ ಒಂದು 100 ಕೋಟಿಗಿಂತ ಜಾಸ್ತಿ ದೊಡ್ಡ ಹಗರಣ ಸರ್ ಅಂದಾಜು ಇಡೀ ರಾಜ್ಯದಲ್ಲಿ. ಅಲ್ಲ, ಈಗ ಸರ್, ಈಗ ಸರ್ ಜಿಲ್ಲಾಡಳಿತ ಮತ್ತೆ ಇದು ಅವ್ರನ್ನ ಅವರೆಲ್ಲರನ್ನು ಬಂಧಿಸ್ಬೇಕು. ರಾಜೇಶ್ ಒಬ್ಬಲ್ಲ ಸರ್, ಎಲ್ಲ ಈಗ ಸಂಬಂಧಪಟ್ಟಂತೆ ಯಾರ್ಯಾರು ಕಾರ್ಯನಿರ್ವಹಣಾ ಅಧಿಕಾರಿಗಳು, ಜಿಲ್ಲಾ ಪಂಚಾಯತಿ, ಸಾರಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಯಾರು ಇದ್ದಾರೆ, ಅವರೆಲ್ಲರ ಮೇಲೂ ಕ್ರಮ ಆಗ್ಬೇಕು, ಎಲ್ಲರನ್ನೂ ಬಂಧಿಸ್ಬೇಕು ಸರ್. ಬಂಧಿಸೋವರೆಗೂ ಹೋರಾಟ ಸರ್. ಅವ್ರ ಮೇಲೆ FIR ಆಗಿ ಅವ್ರನ್ನ ಕಾನೂನು ಅಡಿಲಿ ಅವ್ರ ಕ್ರಮ ತಗೊಳೋವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೈ ಬಿಡೋ ಪ್ರಶ್ನೆನೇ ಇಲ್ಲ. ನಿರಂತರ ಹೋರಾಟ ಸರ್.